ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಸುಂದರಕಾಂಡ ತ್ರಿಜಟೆಯ ಸಮಾಧಾನೋಕ್ತಿ ಭಾಗ 20. ರಾವಣನು ಗದರಿಸಿ ಹೊರಟು ಹೋದನು. ಸಮೀಪದಲ್ಲಿ ಇದ್ದ ಏಕಜಟೆ, ವಿನತೆ ಮುಂತಾದ ದಾನವ ಸ್ತ್ರೀಯರು ಸೀತಾದೇವಿಯನ್ನು ಒಪ್ಪಿಸಲು ಶತಪ್ರಯತ್ನ ಮಾಡಿದರು. ಅವನ ಭಯಾನಕ ಮಾತುಗಳಿಂದ ದಶರಥನ ಸೊಸೆಗೆ ಮನಸ್ಸನ್ನು ಮುಳ್ಳಿನಿಂದ ಚುಚ್ಚಿದಂತಾಗುತ್ತಿತ್ತು. ಅವರೆಲ್ಲ ಸದಾ ಕಾವಲಿರುವುದರಿಂದ ಆತ್ಮಹತ್ಯೆ ಮಾಡಲು ಸಹಿತ ಆಸ್ಪದವಿಲ್ಲವಾಯಿತು. ಹದಿ ಬದೆಯರ ಅಧಿದೇವತೆ, ಜಗದ ಆದಿಶಕ್ತಿ ಯಾರ ಮಾತನ್ನೂ ಕಿವಿಗೆ ಹಾಕಿಕೊಳ್ಳದೆ ತನ್ನ ಇನಿಯನ ಬಗ್ಗೆಯೇ ಧ್ಯಾನದಲ್ಲಿದ್ದಳು. ನಡೆದ ಘಟನೆಯನ್ನು ಕಾವಲಿಗಾಗಿ ನೇಮಿಸಲ್ಪಟ್ಟ ತ್ರಿಜಟೆಯು ಕಂಡಳು. ರಾಕ್ಷಸ ವಂಶದವಳಾದರೂ ಸಂಸ್ಕಾರವಂತಳಾದ್ದರಿಂದ ಆಂತರ್ಯದಲ್ಲಿ ಭಕ್ತಿಭಾವ ಮೂಡುತ್ತಿತ್ತು. ಸೀತಾದೇವಿಯ ಬಗ್ಗೆ ಗೌರವ ತುಂಬಿ ತುಳುಕಾಡುತ್ತಿತ್ತು. ನಿರಪರಾಧಿನಿಯ ಕಷ್ಟವನ್ನು ಸಹಿಸಿಕೊಳ್ಳಲು ಅಸಾಧ್ಯವಾಗಿತ್ತು. ಅದಕ್ಕಾಗಿಯೇ ಕಾವಲಿನ ಸೋಗಿನಲ್ಲಿ ಸೀತೆಯನ್ನು ರಕ್ಕಸರ ಉಪಟಳದಿಂದ ಸಂರಕ್ಷಿಸುವ ಪಣವನ್ನು ತೊಟ್ಟಿದ್ದಳು. ಸೀತೆಗೆ ಸಮಾಧಾನವನ್ನು ಹೇಳಿ ತನ್ನ ಶುಭ ಸ್ವಪ್ನದ ವಿವರಣೆಯನ್ನು ನೀಡಿದಳು. ಅಮ್ಮ ಸೀತಾದೇವಿ, ಶ್ರೀರಾಮನು ಸಮುದ್ರೋಲ್ಲಂಘನ ಮಾಡಿ ಬಂದು ನೀಚ ದಾನವರ ಹನನವನ್ನು ಮಾಡಿದನು. ಧನುಜವಂಶವೇ ನಾಶವಾಯಿತು. ತಾಯಿಯಾದ ನಿಮ್ಮನ್ನು ಸೆರೆಯಿಂದ ಬಿಡಿಸಿದನು. ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ರಾಮ ಸಮೇತನಾಗಿ ಹೋದಿರಿ ಎಂದು ತ್ರಿಜಟೆಯು ತಿಳಿಸಿದ ಬಂಧನ ವಿಮುಕ್ತಿಯ ಶುಭ ಮಾತುಗಳು ಮನಸ್ಸಿಗೆ ಆಹ್ಲಾದವನ್ನು ನೀಡಿತು. ಅವಳ ಸಂಭಾಷಣೆಯಿಂದ ಸಂತಸಗೊಂಡ ವೈದೇಹಿಯು ರಾಮನ ಬರೋಣವನ್ನೇ ಅಪೇಕ್ಷಿಸುತ್ತಿದ್ದಳು. ವೀರಾಂಜನೇಯನ ಭೇಟಿ. ಎಲ್ಲರೂ ತೆರಳಿದ್ದಾರೆ. ಲೋಕಮಾತೆಯನ್ನು ಭೇಟಿಯಾಗಲು ಯೋಗ್ಯ ಸಮಯ, ಹೆಚ್ಚು ವಿಳಂಬಿಸಬಾರದು. ಹೀಗೆ ಆಲೋಚಿಸಿ ಆಂಜನೇಯನು ಮಾತನಾಡಲು ಉದ್ಯುಕ್ತನಾದ. ಒಂದು ವೇಳೆ ರಾಕ್ಷಸರ ಮಾಯೆ ಇದೆಂದು ಮಾತೆ ಸೀತೆ ಮಾತನಾಡದಿರಲೂಬಹುದು. ಅದಕ್ಕಾಗಿ ಧೈರ್ಯ ಮಾಡಿಕೊಂಡು ತನ್ನಷ್ಟಕ್ಕೆ ಎಲ್ಲರಿಗೂ ಕೇಳುವಂತೆ ದಾಶರಥಿಯ ಗುಣಗಾನವನ್ನು ಪ್ರಾರಂಭಿಸಿದನು. ಸತ್ಯಸಂಧನಾದ ಶ್ರೀರಾಮಚಂದ್ರನು ಅದ್ವಿತೀಯ ಪರಾಕ್ರಮಿ, ಧರ್ಮಜ್ಞನು, ಕೃತಜ್ಞನು, ದೃಢವ್ರತನು, ಶುದ್ಧ ಚಾರಿತ್ರವುಳ್ಳವನು. ಧರ್ಮಕ್ಕೆ ಕಟ್ಟುಬಿದ್ದು ತನ್ನ ಸತಿ ಮತ್ತು ಸಹೋದರರೊಡಗೂಡಿ ಕಾಡು ಮೇಡು ಅಲೆಯಬೇಕಾಯಿತು. ಅಪ್ರತಿಮ ವೀರರಿಲ್ಲದ ಸಮಯ ಸೀತಾದೇವಿಯನ್ನು ಲೋಕಕಂಟಕ ದಶಕಂಠನು ಉಪಾಯದಿಂದ ಕದ್ದೊಯ್ದನು. ಮಡದಿಯನ್ನು ದಶಗ್ರೀವನ ಬಂಧನದಿಂದ ಬಿಡಿಸುವುದಕ್ಕೋಸ್ಕರ ವಾನಾಧೀಶನಾದ ಸುಗ್ರೀವನ ಸಹಾಯವನ್ನು ಪಡೆದು ಅಂಜನಾಸುತನನ್ನು ಲಂಕೆಗೆ ಕಳುಹಿಸಿದ್ದಾನೆ. ಲಂಕೆಯ ಒಳಹೊಕ್ಕು ಊರು ಕೇರಿಗಳನ್ನು ಸುತ್ತಾಡಿ ಎಲ್ಲಿಯೂ ಸಿಗಲಾರದೆ ಕಟ್ಟಕಡೆಗೆ ಅಶೋಕವನಕ್ಕೆ ಹನುಮಂತನು ಬಂದಿದ್ದಾನೆ. ಅಬ್ಬಾ, ದನುಜರ ಪಾಶವೀ ಕೃತ್ಯಕ್ಕೆ ಲೋಕದ ದೇವಿ ಗುರಿಯಾಗಬೇಕಾಯಿತು. ಹೇಗೂ ರಾಮನ ಸೇವೆಯಲ್ಲಿ ಜಯವಾಯಿತು. ಮುಂದಕ್ಕೆ ಆಗಲಿರುವ ಕದನದಲ್ಲಿ ನಮಗೆ ಜಯವು ಕಟ್ಟಿಟ್ಟ ಗಂಟು. ರಾಮಭದ್ರನಿಗೆ ಜಯವಾಗಲಿ ಎನ್ನುತ್ತಿದ್ದನು. ರಾಮನಾಮವನ್ನು ವೈದೇಹಿಯು ಕೇಳಿದ ಕೂಡಲೇ ಮುಖವನ್ನು ಅತ್ತ ಕಡೆ ತಿರುಗಿಸಿದಳು. ವೃಕ್ಷದ ತುದಿಯನ್ನು ನೋಡಿದಳು. ರಾಮನಾಮ ಜಪಿಸುವ ಮರ್ಕಟನನ್ನು ಕಂಡಳು. ಭೃತ್ಯ ಶ್ರೇಷ್ಠನು ತನ್ನಷ್ಟಕ್ಕೆ ಮಾತನಾಡುತ್ತಿರುವ ಪರಿಯನ್ನು ಕೇಳಿ ಪುಳಕಿತಗೊಂಡಳು. ಈ ಘಟನೆಯು ಸಹಜವೋ ಕೃತ್ರಿಮವೋ? ಹಿಂದೆ ಗಡ್ಡಧಾರಿ ಸನ್ಯಾಸಿಯನ್ನು ವೀಕ್ಷಿಸಿ ಮೋಸ ಹೋದೆ. ಈ ಬಾರಿಯೂ ನನಗೆ ಧಗೆಯಾದೀತು. ಹೀಗೆ ಮತ್ತೊಮ್ಮೆ ಚಿಂತಾಮಗ್ನಳಾದಳು. ಶುಭ ಕಾರ್ಯವನ್ನು ಶೀಘ್ರವಾಗಿ ಪ್ರಾರಂಭಿಸಬೇಕು. ಗಳಿಗೆ ತಪ್ಪಿದರೆ ಗುಳಿಗೆ ನಷ್ಟ. ಮಾಯಾಜಾಲದ ದನುಜರು ಬರುವ ಮೊದಲೇ ಅಮ್ಮನಲ್ಲಿ ಮಾತನಾಡುವುದು ಉಚಿತ ಎಂದು ಶಿಂಷಪಾವೃಕ್ಷದಿಂದ ಮಾರುತಿಯುಳಿದು ಆಕೆಯ ಬಳಿ ಕೈಮುಗಿದು ನಿಂತನು. ತಲೆಬಾಗಿ ವಿನಮ್ರನಾಗಿ ಮೃದು ವಾಕ್ಯಗಳನ್ನಾಡಿದನು. ದೇವಿ, ನಮ್ಮೆಲ್ಲರ ಮಾತೆಯಾದ ನಿಮ್ಮ ಈ ದುಸ್ಥಿತಿಯನ್ನು ನೋಡಿ ಮರುಕಪಡುತ್ತಿದ್ದೇನೆ. ವೀರಪುಂಗವನಾದ ನಮ್ಮೊಡೆಯ ರಾಘವನ ಪಟ್ಟದ ರಾಣಿಯಲ್ಲವೇ ತಾವು? ನನ್ನ ಊಹನೆ ತಪ್ಪಲ್ಲವಷ್ಟೇ? ದುರುಳನ ಕ್ರೌರ್ಯಕ್ಕೊಳಗಾಗಿ ಮಾನಸಿಕ ದೌರ್ಬಲ್ಯ ಹೊಂದಿದ್ದೀರಿ. ಸೂರ್ಯ ವಂಶಲಲಾಮನ ಆಜ್ಞಾನುಸಾರವಾಗಿ ನಿಮ್ಮ ಅನ್ವೇಷಣೆಗೆ ಬಂದಿದ್ದೇನೆ. ದೈತ್ಯರ ವಂಚನೆಯು ಅವರನ್ನೇ ಸುಟ್ಟು ಭಸ್ಮವನ್ನಾಗಿ ಮಾಡಲಿದೆ. ನನ್ನಲ್ಲಿ ಸಂಪೂರ್ಣ ವಿಶ್ವಾಸವಿಟ್ಟು ತಮ್ಮ ಮನದ ಅಳಲನ್ನು ತಿಳಿಸಿರಿ. ಸೀತೆಯು ನಿಟ್ಟುಸಿರು ಬಿಟ್ಟಳು. ನಿನ್ನಲ್ಲಿ ನಾನೇನನ್ನು ಹೇಳಲಿ? ನನ್ನ ಪಾಲಿಗೆ ನೀನು ತೀರಾ ಅಪರಿಚಿತ. ಆದರೂ ನಿನ್ನಲ್ಲಿ ಪ್ರಾಮಾಣಿಕತೆ ಇದೆ ಎಂಬಂತೆ ಭಾಸವಾಗುತ್ತದೆ. ರಕ್ಕಸರ ಉಪಟಳಕ್ಕೆ ಒಳಗಾದ ನನಗೆ ಯಾರ ಮೇಲೆಯೂ ವಿಶ್ವಾಸ ಬರುವುದಿಲ್ಲ. ಒಮ್ಮೆ ಕುದಿಯುತ್ತಿರುವ ಹಾಲಿಗೆ ನಾಲಿಗೆ ಹಾಕಿ ಸುಟ್ಟುಕೊಂಡ ಬೆಕ್ಕು ಮತ್ತೆ ತಣ್ಣಗಾದ ಹಾಲನ್ನು ಮುಟ್ಟಲು ಹೆದರುವುದಿಲ್ಲವೇ? ಹಾಗಾಗಿದೆ ನನ್ನ ಅವಸ್ಥೆ. ಆ ದುಷ್ಕರ್ಮಿಯು 2 ತಿಂಗಳ ಅವಧಿಯನ್ನು ಕೊಟ್ಟಿದ್ದಾನೆ. ಅಷ್ಟರ ಒಳಗೆ ನಾನು ಪಟ್ಟದ ರಾಣಿಯಾಗಲು ಒಪ್ಪದಿದ್ದಲ್ಲಿ ಚಿತ್ರಹಿಂಸೆ ಮಾಡಿ ಕೊಲ್ಲುತ್ತಾನಂತೆ. ಅಷ್ಟನ್ನು ಹೇಳಿ ಮತ್ತೆ ನೆಲದ ಮೇಲೆ ದಪ್ಪನೆ ಬಿದ್ದಳು. ಮನದಲ್ಲಿ ದಶಶಿರನೇ ವೇಷ ಪಲ್ಲಟಿಸಿ ಬಂದಿರಬಹುದೆಂಬ ಸಂದೇಹ ಮೂಡಿತು. ಎಚ್ಚರಗೊಂಡರೂ ಮರ್ಕಟ ವೀರನನ್ನು ಮಾತ್ರ ನೇತ್ರಗಳನ್ನೆತ್ತಿ ನೋಡಲೇ ಇಲ್ಲ. ಕಾಮರೂಪಿಗಳಾದ ದೈತ್ಯರ ಭಯ ಅವಳ ಹೃದಯದಿಂದ ಹೋಗುವಂತಿರಲಿಲ್ಲ.
ಅಮ್ಮ, ಯಾಕೆ ಹೀಗೆ ಭಯಪಡುತ್ತೀರಿ? ಯಾವ ಮತಾಂಧನೂ ಇನ್ನು ನಿಮ್ಮ ಹತ್ತಿರ ಬರಲು ಸಾಧ್ಯವೇ ಇಲ್ಲ. ರಾಮ ಭಂಟನಾದ ನಾನೇ ನಿಮ್ಮ ಕಾವಲಿಗೆ ಇಲ್ಲಿ ಇದ್ದೇನೆ. ಖಂಡಿತವಾಗಿ ನನ್ನನ್ನು ನಂಬಿರಿ. ರಾಮದೇವರು ದಿವಸವಿಡೀ ತನ್ನ ನಡೆಯಲ್ಲಿ ನುಡಿಯಲ್ಲಿ ಹೋದಲ್ಲಿ ಬಂದಲ್ಲಿ ನಿಮ್ಮನ್ನು ಚಿಂತಿಸಿ ಚಿಂತಿಸಿ ಕೃಶರಾಗಿದ್ದಾರೆ. ಕಣ್ಣೆದುರು ಕಾಣುವ ಬಳ್ಳಿ ಪೊದರುಗಳಲ್ಲಿ ಗಿಡ ಮರಗಳಲ್ಲಿ ನಿಮ್ಮ ಬಗ್ಗೆ ಮಾತನಾಡುತ್ತಾರೆ. ಸೀತಾದೇವಿ ವಿಚಾರವಲ್ಲದೆ ಬೇರೇನೂ ಇಲ್ಲ. ಸರಿಯಾಗಿ ಉಣಲೊಲ್ಲರು, ತಿನ್ನಲೊಲ್ಲರು. ನಮ್ಮೊಡೆಯ ಸುಗ್ರೀವನ ಆಜ್ಞೆಯಂತೆ ಭೂಮಂಡಲವನ್ನಿಡೀ ಸುತ್ತಾಡಿದ್ದೇನೆ. ಇಲ್ಲಿ ನಿಮ್ಮ ದರ್ಶನವನ್ನು ನೋಡಿ ಕೃತಾರ್ಥನಾಗಿದ್ದೇನೆ. ಇದೊಂದು ದೈವಪ್ರೇರಣೆ. ದಾನವನ ನಿಗ್ರಹಕ್ಕೆ ಕಾಲ ಬಂದಿದೆ. ಕಣ್ಣೀರು ಇಳಿಸಬೇಡಿ. ನಿಮಗೆ ವಂಚನೆ ಮಾಡಿದ ಮದೋನ್ಮತ್ತನ ಜೀವಕ್ಕೆ ಸಂಚಕಾರ ತರಲಿದ್ದೇನೆ. ಈ ನಿಮಿಷಗಳವರೆಗೆ ನಮ್ಮ ಅನ್ವೇಷಣಾ ಕಾರ್ಯವು ಸುಗಮವಾಗಿ ಸಾಗಿದೆ. ರಾವಣನು ಪುಷ್ಪಕ ವಿಮಾನದಲ್ಲಿ ಪ್ರಯಾಣಿಸುತ್ತಿರುವಾಗ ನೀವು ಗಂಟು ಕಟ್ಟಿ ಬಿಸಾಡಿದ ಆಭರಣಗಳು ನಮ್ಮ ಕೈಗೆ ಸಿಕ್ಕಿವೆ. ಅವನ್ನು ರಘುಕುಲ ಲಲಾಮನಿಗೆ ಕೊಟ್ಟಿದ್ದೇವೆ. ಆಭರಣಗಳನ್ನು ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಚುಂಬಿಸಿದರು. ಏನು ಪ್ರೇಮ! ಬಿಕ್ಕಿ ಬಿಕ್ಕಿ ರೋದಿಸುತ್ತಿದ್ದರು. ಸುಗ್ರೀವನಲ್ಲಿ ಸ್ನೇಹವನ್ನು ಮಾಡಿ ಆತ ತಾಯಿಯಾದ ವಾಲಿಯನ್ನು ಕೊಂದರು. ನಿಮ್ಮ ಶೋಧನೆಗೆ ಸಿದ್ಧರಾದಾಗ ನನ್ನನ್ನು ಪ್ರತ್ಯೇಕವಾಗಿ ಕರೆದರು. ಸೀತಾದರ್ಶನವಾದರೆ ತನ್ನ ಕೈ ಬೆರಳಲ್ಲಿದ್ದ ಅಂಗುಲಿಯಕವನ್ನು ಒಪ್ಪಿಸಲು ಹೇಳಿದ್ದರು. ಇಗೊಳ್ಳಿ, ಸ್ವೀಕರಿಸಿರಿ. ಇದರಿಂದಲಾದರೂ ನೀವೀಗ ನನ್ನನ್ನು ರಾಮಭೃತ್ಯನೆಂದು ನಂಬಬಹುದಷ್ಟೇ? ಹೀಗೆ ಹೇಳಿ ಉಂಗುರವನ್ನು ಕೈಗೆ ನೀಡಿದನು. ಜನಕಜೆಯ ಸಂತೋಷಕ್ಕೆ ಪಾರವೇ ಇಲ್ಲ. ಸ್ವಲ್ಪ ಸಮಯ ರಾಮನನ್ನೇ ನೋಡಿದಷ್ಟು ಆನಂದಪಟ್ಟಳು. ಹನುಮಂತನನ್ನು ಶ್ಲಾಘಿಸಿದಳು. ಅಯ್ಯೋ, ಈ ರಾಮದಾಸನ ಮನಕ್ಕೆ ನೋವಾಗುವಂತೆ ಮಾಡಿದೆ ಎಂಬುದಾಗಿ ಪಶ್ಚಾತ್ತಾಪಪಟ್ಟಳು. ಉಂಗುರವನ್ನು ಹಸ್ತದಲ್ಲಿರಿಸಿ ತನ್ನ ಎರಡು ನೇತ್ರಗಳಿಗೆ ಮುಟ್ಟಿಸಿ ಆನಂದ ಬಾಷ್ಪಗಳಿಂದ ಅದನ್ನು ನೆನೆಯಿಸಿದಳು. ಪೂರ್ಣಚಂದ್ರನಂತೆ ಶೋಭಿಸತಕ್ಕ ರಘುವರನನ್ನು ಆ ಉಂಗುರದ ಮೂಲಕ ದೃಷ್ಟಿಸಿದಳು. ಇನ್ನೆಲ್ಲಿ ದನುಜರು ಧಾವಿಸಿ ಬರುವರೋ ಎಂದು ಮತ್ತೆ ಭಯಕ್ರಾಂತಳಾದಳು. ಆಂಜನೇಯ, ಇನ್ನೆರಡು ಮಾಸಗಳ ಅವಧಿಯೊಳಗೆ ರಾಮನ ದಂಡು ಇಲ್ಲಿಗಾಗಮಿಸಿ ಪೌಲಸ್ತ್ಯನ ವಧೆಯನ್ನು ಮಾಡದಿದ್ದಲ್ಲಿ ನನ್ನ ಜೀವ ಉಳಿಯಲಿಕ್ಕಿಲ್ಲ. ಈ ವಿಷಯವನ್ನು ತಿಳಿಸಬೇಕು. 14,000 ಸೈನ್ಯ ಸಮೇತ ಬಂದ ಖರದೂಷಣರನ್ನು ಕೊಂದ ಲೋಕೈಕ ವೀರ ನನ್ನ ಪತಿಗೆ ಈ ದುರುಳನನ್ನು ಕೊಲ್ಲುವುದು ಅಸಾಧ್ಯವೇನಲ್ಲ. ರಾಮನ ಕೋಪಾಗ್ನಿಯಲ್ಲಿ ಈ ರಾಕ್ಷಸ ಪತಂಗಗಳು ಶೀಘ್ರವಾಗಿ ಸುಡುವಂತಾಗಲಿ ಎಂದಳು. ಆ ವಚನಗಳನ್ನು ಕೇಳಿದ ವಾಯುನಂದನನು, ಅಮ್ಮ, ತಾಯಿಯ ಸೇವೆಗೆ ಮಗನು ಸದಾ ಸಿದ್ಧನಾಗಿರಬೇಕಷ್ಟೇ. 2 ತಿಂಗಳು ಕಾಯುವ ಅವಶ್ಯವಿಲ್ಲ. ನಿಮ್ಮ ಕಂದನ ಹಾಗೆಯೇ ಭಾವಿಸಿ ನನ್ನ ಹೆಗಲೇರಿಕೊಳ್ಳಿರಿ. ವಿಶಾಲವಾದ ಭೋರ್ಗರೆಯುವ ಸಮುದ್ರವನ್ನು ರಾಮದೇವರ ಅನುಗ್ರಹದಿಂದ ದಾಟಿ ಶ್ರೀರಾಮನ ಪದತಲದಲ್ಲಿ ಒಪ್ಪಿಸುತ್ತೇನೆ. ನದಿಯು ಸಾಗರವನ್ನು ಸೇರುವುದು ಸ್ವಾಭಾವಿಕವಷ್ಟೆ. ವಿಳಂಬಿಸಬೇಡಿ. ದುರುಳರಿಂದ ಅಡ್ಡಿ ಬಂದರೆ ಅವರ ನಾಶವನ್ನು ಆ ಕ್ಷಣದಲ್ಲಿಯೇ ಮಾಡುತ್ತೇನೆ ಎಂದು ಹೇಳಿ ತನ್ನ ಬೃಹದ್ರೂಪವನ್ನು ತೋರಿಸಿದನು. ಸಮಾಧಾನಗೊಂಡ ಸೀತೆ, ಹನುಮಂತ, ನೀನು ಹೇಳುವ ವಾಕ್ಯಗಳು ನನ್ನ ದುಃಖವನ್ನು ಕಡಿಮೆಗೊಳಿಸುತ್ತಿವೆ. ಆದರೆ ಅಸದೃಶ ವೀರ ರಘುರಾಮನಿಂದಲೇ ನನ್ನ ಬಿಡುಗಡೆಯಾಗಬೇಕಾಗಿದೆ. ಆತನ ಶಕ್ತಿ ಸಾಮರ್ಥ್ಯ ಲೋಕದಲ್ಲಿ ಅಸಾಧಾರಣವು ಅದ್ವಿತೀಯವೂ ಆಗಿರುವಾಗ ನಿನ್ನೊಂದಿಗೆ ನಾನಾಗಿ ಬರುವುದು ಸರಿಯಾದುದಲ್ಲ. ನನ್ನ ಪತಿದೇವನ ಮನಸ್ಸಿಗೆ ಒಪ್ಪಿಗೆಯಾಗಲಾರದು. ಶೀಘ್ರವಾಗಿ ಈ ಸ್ಥಳವನ್ನು ಬಿಟ್ಟು ನನ್ನ ರಾಘವನನ್ನು ಸೇರಿಕೊ. ನನಗೆ ಪರಿಚಯ ಮಾಡಿಕೊಡುವುದಕ್ಕಾಗಿ ನನ್ನ ಒಡೆಯ ಉಂಗುರವನ್ನು ಕಳಿಸಿಕೊಟ್ಟಂತೆಯೇ ನಾನು ನಿನ್ನ ಸಂದರ್ಶನದ ಗುರುತಿಗಾಗಿ ಚೂಡಾಮಣಿಯನ್ನು ಕೊಡುತ್ತಿದ್ದೇನೆ. ಇಂದ್ರಸುತನಾದ ಜಯಂತನು ಕಾಗೆಯ ರೂಪದಲ್ಲಿ ಬಂದು ನನ್ನ ತೊಡೆಯನ್ನು ಕುಕ್ಕಲು ಶ್ರೀರಾಮನು ದರ್ಭೆಯನ್ನು ಮಂತ್ರಿಸಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ್ದನು. ಈ ಗೋಪ್ಯ ಘಟನೆಯನ್ನು ಅವನಲ್ಲಿ ಹೇಳಿದಾಗ ನಾನಲ್ಲದೆ ಮತ್ತಾರು ಹೇಳಲಿಕ್ಕಿಲ್ಲವೆಂದು ಆತನಿಗೆ ಅರ್ಥವಾಗುತ್ತದೆ. ಅಂದಿನಂತೆ ಈ ಬಾರಿ ಕೂಡ ನನ್ನನ್ನು, ನನ್ನ ಪತಿದೇವರನ್ನು ವಂಚಿಸಿದ ರಾವಣನಿಗೆ ಆ ಬ್ರಹ್ಮಾಸ್ತ್ರದ ಪ್ರಯೋಗವಾಗಬೇಕಾಗಿದೆ. ಸ್ವಲ್ಪ ಸಮಯವೂ ಹಾಳು ಮಾಡದೆ ಬೇಗನೆ ರಾಮಪಾಳೆಯವನ್ನು ಸೇರಿಕೋ ಎಂದಳು. ಸರ್ವೇ ಜನ ಸುಖಿನೋ ಭವಂತು.